ಗೆರಟಿಗನಬೆಲೆ ಗ್ರಾಮದ ನಿವಾಸಿಯಾದ ರಮೇಶ್ ಬಿನ್ ಲೇಟ್ ಭದ್ರಯ್ಯ ಎಂಬುವವರು ಸುಮಾರು ಐವತ್ತೈದು ವರ್ಷ ವಯಸ್ಸಾಗಿದ್ದು ಜುಲೈ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಿಗ್ಗೆ ಆರು ಗಂಟೆ ಸಮಯದಲ್ಲಿ ಮನೆಯಿಂದ ಹೊರಹೋದವರು ಇದುವರೆಗೆ ಮನೆಗೆ ವಾಪಸ್ಸು ಬಂದಿಲ್ಲ. ಎಲ್ಲ ಕಡೆ ಹುಡುಕಿದರೂ ನಮ್ಮ ತಂದೆಯವರು ಪತ್ತೆಯಾಗಿಲ್ಲ. ಈಗಾಗಲೇ ಈ ವಿಚಾರವಾಗಿ ಆನೇಕಲ್ ಪೋಲಿಸ್ ಠಾಣೆಯಲ್ಲಿ ದೂರು ಸಹ ನೀಡಲಾಗಿದ್ದು, ರಮೇಶ್ ರವರು ಯಾರಿಗಾದರೂ ಕಂಡು ಬಂದಲ್ಲಿ ಆನೇಕಲ್ ಪೋಲಿಸ್ ಠಾಣೆಗೆ ಮಾಹಿತಿ ತಿಳಿಸಿ ಅಥವಾ ನಮ್ಮನ್ನು ಸಂಪರ್ಕಿಸಬಹುದು ಎಂದು ರಮೇಶ್ ಪುತ್ರ ವಿಜಯ್ ಕುಮಾರ್ ಅವರು ಮನವಿ ಮಾಡಿದ್ದಾರೆ. ಗೆರಟಿಗನಬೆಲೆ ಗ್ರಾಮದ ನಿವಾಸಿಯಾದ ರಮೇಶ್ ಬಿನ್ ಲೇಟ್ ಭದ್ರಯ್ಯ ಎಂಬುವವರು ಸುಮಾರು ಐವತ್ತೈದು ವರ್ಷ ವಯಸ್ಸಾಗಿದ್ದು ಜುಲೈ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಳಿಗ್ಗೆ ಆರು ಗಂಟೆ ಸಮಯದಲ್ಲಿ ಮನೆಯಿಂದ ಹೊರಹೋದವರು ಇದುವರೆಗೆ ಮನೆಗೆ ವಾಪಸ್ಸು ಬಂದಿಲ್ಲ. ಎಲ್ಲ ಕಡೆ ಹುಡುಕಿದರೂ ನಮ್ಮ ತಂದೆಯವರು ಪತ್ತೆಯಾಗಿಲ್ಲ. ಈಗಾಗಲೇ ಈ ವಿಚಾರವಾಗಿ ಆನೇಕಲ್ ಪೋಲಿಸ್ ಠಾಣೆಯಲ್ಲಿ ದೂರು ಸಹ ನೀಡಲಾಗಿದ್ದು, ರಮೇಶ್ ರವರು ಯಾರಿಗಾದರೂ ಕಂಡು ಬಂದಲ್ಲಿ ಆನೇಕಲ್ ಪೋಲಿಸ್ ಠಾಣೆಗೆ ಮಾಹಿತಿ ತಿಳಿಸಿ ಅಥವಾ ನಮ್ಮನ್ನು ಸಂಪರ್ಕಿಸಬಹುದು ಎಂದು ರಮೇಶ್ ಪುತ್ರ ವಿಜಯ್ ಕುಮಾರ್ ಅವರು ಮನವಿ ಮಾಡಿದ್ದಾರೆ.